ಮೇಲ್ಜಾತಿ ಕೀಳ್ಜಾತಿ ಹುಡುಗ ಅಂತೇಳಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಜಾತಿ ವಿಂಗಡಣೆ ಮಾಡಿದ್ದಾರೆ. ಜಾತಿ ವಿಂಗಡಣೆ ಆಗಿರೋದು ಮನ್ಸಿಗೆ ತುಂಬ ನೋವಾಗಿದೆ. ನಾನು ಓದ್ಕೊಂಡು ಹೆಂಗೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೆ. ಜಾತಿಯಿಂದ ನನಗೆ ತುಂಬ ನೋವಾಗಿರೋ ಕಾರಣ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕೆಂದು ಕೇಳ್ಕೊಳ್ತೀನಿ. I T I.
Tumakuru ಜಿಲ್ಲೆಯಲ್ಲೇ ಅತಿ ಹೆಚ್ಚು ದಲಿತರ ಮೇಲೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲೆ ಪದೇ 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 ದಿನನಿತ್ಯ ಹಲ್ಲೆಗಳು, ದೌರ್ಜನ್ಯಗಳು, ವಿದ್ಯಾರ್ಥಿಗಳ ಮೇಲೆ ಹಲ್ಲೆಗಳು, ಮಹಿಳೆಯರ ಮೇಲೆ ಹಲ್ಲೆಗಳು, ರೈತರ ಮೇಲೆ ಹಲ್ಲೆಗಳು, ಅದರಲ್ಲೂ ಎಸ್ಪೆಷಲಿ ದಲಿತ ಸಮಾಜವನ್ನು ನೋಟ್ ಮಾಡಿಕೊಂಡು ಈ ಸಮಾಜದಲ್ಲಿ ಬಲ್ತಿರುವಂಥ ಮೇಲ್ವರ್ಗದ ಸಮಾಜಗಳು ದಿನನಿತ್ಯ ಒಂದು ಹಲ್ಲೆಯನ್ನು ಮಾಡ್ತಿರೋದು, ನೋವನ್ನು ಮಾಡ್ತಿರೋದು ಪ್ರತಿನಿತ್ಯ ನಾವೆಲ್ಲ ನೋಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅದರಲ್ಲೂ ಯಥೇಚ್ಛವಾಗಿ ನನ್ನ ದಲಿತ ಸಮಾಜದ ರಾಜ್ಯ ಕಂಡಂಥ ರಾಜಕಾರಣಿಗಳು ದಲಿತರ ಮೇಲೆ ಪ್ರೀತಿ ಇದೆ, ದಲಿತರನ್ನು ರಕ್ಷಣೆ ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ಸಹಿತ ನಂಬಿ ಅವರಿಗೆ ಮತ ಹಾಕಿ ಅಧಿಕಾರ ಕೊಟ್ಟಿದ್ದೀವಿ. ಆದರೆ ತುಮಕೂರು ಜಿಲ್ಲೆಯಲ್ಲೇ ಅತಿ ಹೆಚ್ಚು ದಲಿತರ ಮೇಲೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲೆ ಪದೇ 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 ದಿನನಿತ್ಯ ಹಲ್ಲೆಗಳು, ದೌರ್ಜನ್ಯಗಳು, ವಿದ್ಯಾರ್ಥಿಗಳ ಮೇಲೆ ಹಲ್ಲೆಗಳು, ಮಹಿಳೆಯರ ಮೇಲೆ ಹಲ್ಲೆಗಳು, ರೈತರ ಮೇಲೆ ಹಲ್ಲೆಗಳು, ಅದರಲ್ಲೂ ಎಸ್ಪೆಷಲಿ ದಲಿತ ಸಮಾಜವನ್ನು ನೋಟ್ ಮಾಡಿಕೊಂಡು ಈ ಸಮಾಜದಲ್ಲಿ ಬಲ್ತಿರುವಂಥ ಮೇಲ್ವರ್ಗದ ಸಮಾಜಗಳು ದಿನನಿತ್ಯ ಒಂದು ಹಲ್ಲೆಯನ್ನು ಮಾಡ್ತಿರೋದು, ನೋವನ್ನು ಮಾಡ್ತಿರೋದು ಪ್ರತಿನಿತ್ಯ ನಾವೆಲ್ಲ ನೋಡ್ತಾ ಇದ್ದೀವಿ. ಆದರೆ ನಿನ್ನೆ ಮಂಗಳವಾರ ವಾಲ್ಮೀಕಿ ಜಯಂತಿ ದಿನ ನಮ್ಮ ತುಮಕೂರು ಜಿಲ್ಲೆ ಗೃಹ ಸಚಿವರ ಮನೆಯಿಂದ ಕೇವಲ ಎರಡೂವರೆ ಕಿಲೋಮೀಟರಷ್ಟು ದೂರದಲ್ಲಿ ಒಬ್ಬ ಪರಿಶಿಷ್ಟ ಪಂಗಡ ನಾಯಕ ಸಮಾಜ ವಾಲ್ಮೀಕಿ ಜನಾಂಗಕ್ಕೆ ಸೇರಿರುವಂಥ ಒಬ್ಬ ವಿದ್ಯಾರ್ಥಿ, I T I ಓದ್ತಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅಂತಕ್ಕಂಥ ವಿದ್ಯಾರ್ಥಿ, ಗುಬ್ಬಿ ತಾಲೂಕು ಕಸ್ಬಾ ಹೋಬಳಿ. ಇವನಿಗೆ ತಾಯಿ ಇಲ್ಲ.
ತಂದೆ ಇದ್ದರೂ ಸಹಿತ ತಂದೆ ಎಲ್ಲೋ ಬೇರೆ ಕಡೆ ವಾಸ ಇದ್ದಾರೆ. ಹಾಗಾಗಿ ಇವನ ಒಂದು ಬದುಕು ಶೋಚನೀಯ ಸ್ಥಿತಿಲಿದೆ. ಅದರಲ್ಲೂ ಸಹಿತ ಇವರ ಅಜ್ಜಿ ಇವನ್ನ ಸಾಕಿ ವಿದ್ಯಾಭ್ಯಾಸ ಕೊಡಿಸಿ ಒಂದೇನೋ ಬದುಕನ್ನು ಕಟ್ಕೊಡ್ಬೇಕು ಅಂತೇಳಿ ಪ್ರಯತ್ನದಲ್ಲಿರುತ್ತೆ. ಈ ಸಂದರ್ಭದಲ್ಲಿ ಯಾವುದೋ ಒಂದು ಹಬ್ಬತ್ನಳ್ಳಿಯ ಮೇಲ್ವರ್ಗದ ಹೆಣ್ಣುಮಗಳು ಇವನಿಗೆ ಪರಿಚಯ ಆಗಿದೆ. ಪರಿಚಯ ಆಗಿ ಮಾತಾಡಿದ್ದಾನೆ ಮಾತಾಡಿದ್ದಾನೆ ಅದು ಬೇರೆ ಯಾವುದೇ ಕೆಟ್ಟ ಭಾವನೆಯನ್ನು ಇಟ್ಕೊಂಡು ಇವನು ಮಾತಾಡಿಲ್ಲ. ಒಬ್ಬ ವಿದ್ಯಾರ್ಥಿಯಾಗಿ ಸ್ನೇಹಿತೆ ಅಂತೇಳಿ ಇವನು ಮಾತಾಡಿದ್ದಾನೆ. ಅದನ್ನು ಅವ್ರ ಕುಟುಂಬಸ್ಥರು ಕೆಟ್ಟದಾಗಿ ಪರಿಭಾವಿಸ್ಕೊಂಡು ಯಾರ್ದೋ ಮಾತು ಕೇಳಿ ಮೊನ್ನೆ ಮಂಗಳವಾರ ದಿನ ಇವನನ್ನು ಅಡಗೂರು ನಾಯಕರ ಹಟ್ಟಿಗೆ ಹುಡುಕೆಂಬತ್ತಾರೆ. ಆ ಹುಡುಗಿಯ ತಂದೆ ಆಗಿರ್ತಕ್ಕಂಥ ಗಂಗಾಧರಯ್ಯ, ಪುರುಷೋತ್ತಮ, ಮಂಜಣ್ಣ ಮತ್ತು ಇತರರು, ಅವರ ಹೆಸರುಗಳು ನಾವಲ್ಲಿ ಸ್ಥಳೀಯರಲ್ಲದ ಕಾರಣ ನಮಗೆ ಹೆಸರುಗಳು ಗೊತ್ತಿಲ್ಲ. ಈ ಘಟನೆಯಿಂದ ಈ ವಿದ್ಯಾರ್ಥಿ ಮಾನಸಿಕವಾಗಿ ನೊಂದಿದ್ದಾನೆ, ಗಾಬರಿಗೊಳಗಾಗಿದ್ದಾನೆ. ತೀರಾ ಬದುಕೋದು ನಾನು ಹೆಂಗೆ ಅಂತೇಳಿ ಶೋಚನೀಯ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾನೆ. ಅಷ್ಟು ಗಾಬರಿಗೆ ಒಳಗಾಗಿದೆ ಆ ಘಟನೆ ಅವನಿಗೆ, ಅಷ್ಟು ದಿಗ್ಭ್ರಮೆಯನ್ನು ಉಂಟು ಮಾಡಿದೆ. ಅದರಿಂದ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟಂಥ ಗೃಹ ಇಲಾಖೆ ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿನಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಆರಂಭಿಸಿದ್ದಾರೆ. ಈ ಪ್ರಕರಣದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರನ್ನೂ ಸಹಿತ ಬಂಧಿಸಬೇಕು. ಈ ವಿದ್ಯಾರ್ಥಿಗೆ ಜಿಲ್ಲಾಡಳಿತ ನೈತಿಕವಾಗಿ ಬಲ ತುಂಬಬೇಕು. ಅವನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವನ ಭವಿಷ್ಯಕ್ಕೆ ಇದು ಯಾವುದೇ ರೀತಿ ಸಮಸ್ಯೆ ಆಗದಂಗೆ ಅವನ ವಿದ್ಯಾಭ್ಯಾಸ ಮುಂದುವರ್ಸ್ಕೊಂಡು ಹೋಗೋಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ಜಿಲ್ಲಾಡಳಿತ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮದು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ಪತ್ರಿಕೆ ಹೇಳಿಕೆ ಮುಖಾಂತರ. ಮತ್ತು ಘಟನೆ ಏನಾಗ್ತೈತೆ ಅಂದರೆ, ಮನೆ ತಕ್ಕ ಹೋಗ್ತಾರೆ, ಮನೆ ತವ ಇವನು ಇರಲ್ಲ, ತೋಟದಲ್ಲಿ ಕಳೆ ಹೊಡಿತಾ ಇರ್ತಾನೆ. ಹಳ್ಳಿ ಮಕ್ಕಳಲ್ವ ರೈತರು, ತೋಟದ ಕಳೆ ಹೊಡಿತಿರ್ತಾನೆ. ಅಲ್ಲಿಗೆ ಹೋಗಿ ಒತ್ತಾಯಪೂರ್ವಕವಾಗಿ ಲೇ ಬಾರ ಇಲ್ಲಿ ನಿಂತವೇನೋ ನಾವು ಮಾತಾಡ್ಬೇಕಣೋ ಅಂತೇಳಿ ಇವನ್ನ ಎದುರಿಸಿ ಅಲ್ಲಿಂದ ಕೆ ಎಮ್ ಎಫ್ ಮಲ್ಸಂದ್ರದಲ್ಲಿರ್ತಕ್ಕಂಥ ಮಿಲ್ಕ್ ಡೈರಿ ಹತ್ರ ಇವನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಬೈಕಲ್ಲಿ ಇವನು ಇಳಿದ ತಕ್ಷಣ ಏಕಾಏಕಿ ಏನು ಈ ವಿದ್ಯಾರ್ಥಿಗೆ ಮಾತಾಡೋಕ್ಕೆ ಅವಕಾಶನೇ ಕೊಡದೆ ಒಂದು ಹದಿನೈದು ಹತ್ತರಿಂದ ಹದಿನೈದು ಜನರ ಗುಂಪು, ಮಹಿಳೆಯರನ್ನು ಒಳಗೊಂಡಂಗೆ ಗುಂಪು ಸೇರ್ಕೊಂಡು ಅವ್ರು ಆಲ್ರೆಡಿ ಮೊದಲೇ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಅಲ್ಲೆಲ್ಲ ಸೇರ್ಕೊಂಡು ಇವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಇವನ ಬಟ್ಟೆಯನ್ನು ಬೀದಿಯಲ್ಲಿ ಕಿತ್ತಾಕಿ ಕಾಲಲ್ಲೆಲ್ಲ ಒದ್ದು ಕುತ್ತಿಗೆ ಇಸ್ಕಿ ಇವನ್ನ ಸಾಯಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಸ್ಥಳದಿಂದ ಆ ಸ್ಥಳದಿಂದ ಸಾರ್ವಜನಿಕರ ಒಂದು ಸಹಾಯ ಪಡ್ಕೊಂಡು ತಪ್ಪಿಸ್ಕೊಂಬಂದು ಇವನು ದಲಿತ ಸಂಘರ್ಷ ಸಮಿತಿಯ ನಮ್ಮ ಎಲ್ಲ ಸ್ನೇಹಿತರನ್ನು ಭೇಟಿಯಾದಾಗ ನಾವು ಈ ಒಂದು ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಡಿಸಿ ಈಗ ಪ್ರಕರಣ ದಾಖಲಾಗಿದೆ. ಈ ಥರದ ಘಟನೆಗಳು ಖಂಡಿತವಾಗ್ಲೂ ಸಹಿತ ವಿದ್ಯಾರ್ಥಿಗಳ ಮೇಲೆ ಆಗ್ತಕ್ಕಂಥ ಹಲ್ಲೆಗಳನ್ನು ತೀರಾ ಮನಸ್ಸು ಬೇಜಾರಾಗ್ತದೆ. ಅದರಿಂದ ಮೇಲ್ವರ್ಗದ ಜನಗಳಿಂದ ಆಗ್ತಾ ಇರತಕ್ಕಂಥ ದಬ್ಬಾಳಿಕೆಯನ್ನು ದಯವಿಟ್ಟು ಜಿಲ್ಲಾಡಳಿತ ಕೂಡಲೇ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಬಂಧಿಸಿ ಈ ವಿದ್ಯಾರ್ಥಿಗೆ ನ್ಯಾಯ ಒದಗಿಸ್ಕೊಬೇಕು ಅಂತೇಳಿ ನಾವೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಕೀರ್ತಿರಾಜ್ ಅಂತೇಳಿ ನಾವೊಬ್ಬರು ಸಾಮಾಜಿಕ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತ.
Prasanna Kumar, S S I T college ವಿದ್ಯಾರ್ಥಿ. ನಾನು ವಾಲ್ಮೀಕಿ ಮತಸ್ಥ ಹುಡುಗ. ವಾಲ್ಮೀಕಿ ಜಯಂತಿ ರಜೆ ಇರೋ ಕಾರಣ ನಾನು ತೋಟದ ಹತ್ರ ಕೆಲಸ ಮಾಡ್ತಿರ್ತೇನೆ. ನಾನು ಕೆಲಸ ಮಾಡ್ಬೇಕಾದ್ರೆ ಗಂಗಾಧರಯ್ಯ ಅಂತ ಒಬ್ಬರು ಬಂದು ಕರ್ಕೊಂಡೋಗಿ ಕೆ ಎಮ್ ಎಫ್ ಫ್ಯಾಕ್ಟ್ರಿ ಹತ್ರ ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ.
ಯಾರು ಎಷ್ಟು ಜನ ಬಂದಿದ್ರಲ್ಲಿ ಕರ್ಕೊಂಡು ಹೋಗಕ್ಕೆ?
ಒಂದು ಏಳೆಂಟು ಜನ ಬಂದು ಕರ್ಕೊಂಡೋಗಿ ಹಲ್ಲೆ ಮಾಡಿರ್ತಾರೆ.
ಹ್ಞೂ. ಎಲ್ಲಿ ಹಲ್ಲೆ ಮಾಡಿರೋದು?
ಕೆ ಎಮ್ ಎಫ್ ಫ್ಯಾಕ್ಟ್ರಿ ಹತ್ರ.
ಹ್ಞೂ.
ಏನು ಉದ್ದೇಶಕ್ಕೆ ಹಲ್ಲೆ ಮಾಡಿದ್ರು ನಿಮ್ಮ ಮೇಲೆ?
ಹುಡುಗಿ ಜೊತೆ ಮಾತಾಡಿದ್ದೀನಿ ಅಂತ ಹೇಳಿ, ಹುಡುಗಿಗೆ ಬೈದೀನಿ ಅಂತ ಹೇಳಿ ಸುಳ್ಳು ಸುದ್ದಿ ಹೇಳಿ ಹೊಡೆದಿರೋದು.
ಹ್ಞೂ.
ನಾನು ಮಾತಾಡೋಕ್ಕೆ ಬಿಟ್ಟಿಲ್ಲ.
ಯಾವ ಹುಡುಗಿ, ಯಾರು ಅವರು, ಏನು?
ನನ್ನ ಸ್ಕೂಲ್ ಫ್ರೆಂಡು.
ಹ್ಞೂ.
ಮೇಲ್ಜಾತಿ ಕೀಳ್ಜಾತಿ ಹುಡುಗ ಅಂತ ಹೇಳಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಜಾತಿ ವಿಂಗಡಣೆ ಮಾಡಿದ್ದಾರೆ.
ಹ್ಞೂ.
ಇದಕ್ಕೋಸ್ಕರ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ಕೊತೀನಿ.
ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ, ಕೊಟ್ಟಿದ್ದೀವಿ.
ಏನು, ಯಾವ ಸ್ಟೇಷನಲ್ಲಿ?
Tumakuru Tumakuru rural station.
Rural station.
ಹಾಂ,
ಹಾಂ.
ಎಷ್ಟು ಜನ ಹಲ್ಲೆ ಮಾಡಿದ್ದು? ಎಷ್ಟು ಜನ ನಿಮ್ಗೆ ಗೊತ್ತಾ? ಹೆಸರೇನಾದ್ರು ಗೊತ್ತಾ?
ಒಂದು ಮೂವರ ಹೆಸ್ರು ಗೊತ್ತು, ಇನ್ನು ಮಿಕ್ದವ್ರ ಹೆಸ್ರು ಗೊತ್ತಿಲ್ಲ. ಗಂಗಾಧರಯ್ಯ, ಮಂಜಣ್ಣ, ಪುರುಷೋತ್ತಮ ಅಂತ.
ಎಲ್ಲ ಸಿಗಾಕೊಂಡಿದ್ರೆ ಹೇಗೆ?
ಒಬ್ಬರು ಮಾತ್ರ ಪುರುಷೋತ್ತಮನವರು ಸಿಗಾಕೊಂಡಿದ್ದಾರೆ, ಇನ್ನು ಇಬ್ಬರು ಸಿಕ್ಕಿಲ್ಲ. C C K M F factory ಹತ್ರ ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಆಗಿದೆ. ಅದು ಇನ್ನೂ ಪೊಲೀಸ್ನವರು ಹುಡುಕ್ಸೋಕೆ ಹೇಳಿದ್ದಾರೆ. ನನಗೆ ಜಾತಿ ವಿಂಗಡಣೆ ಇರೋದು ಮನಸ್ಸಿಗೆ ತುಂಬ ನೋವಾಗಿದೆ. ನಾನು ಓದ್ಕೊಂಡು ಹೆಂಗೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೆ. ಜಾತಿಯಿಂದ ನನಗೆ ತುಂಬ ನೋವಾಗಿರೋ ಕಾರಣ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕೆಂದು ಕೇಳ್ಕೊಳ್ತೀನಿ.
ಏನು ಓದ್ತಾ ಇದೆಯಾ?
I T I.
ಹ್ಞೂ. ತಂದೆ ಏನು ಮಾಡ್ತಾರೆ?
ತಂದೆ ಗಾರೆ ಕೆಲಸ ಮಾಡ್ತಾರೆ, ಜೊತೆಗಿಲ್ಲ.
ಜೊತೆಗಿಲ್ಲ.
ಹಾಂ, ಬೇರೆ ಇದ್ದಾರೆ ಅವರು.
ಹ್ಞೂ.
ನನ್ನ ಅಜ್ಜಿ ಸಾಕೊಂಡಿದೆ, ತಾಯಿ ಇಲ್ಲ.
ತಾಯಿನೂ ಇಲ್ವಾ? ಹ್ಞೂ.
ನನಗೆ ತಾಯಿ ಇಲ್ಲ, ನನ್ನ ಅಜ್ಜಿ ಅವ್ರು ಸಾಕೊಂಡಿದ್ದಾರೆ. ತೋಟ ನೋಡ್ಕೊಂಡು ಇದ್ದೀನಿ. ನಾನು ಹೈಯರ್ ಎಜುಕೇಷನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಈ ಜಾತಿ ವಿಂಗಡಣೆಯಿಂದ ನನಗೆ ತುಂಬ ಅನ್ಯಾಯ ಆಗಿದೆ. ಇದರಿಂದ ನ್ಯಾಯ ಒದಗಿಸ್ಕೊಡ್ಬೇಕು.